ಕಳೆದು ಮಹಾನವಮಿಯನ್ನು ಕೂಡ ಆಚರಿಸಿಕೊಂಡು ಇವತ್ತು ವಿಜಯದಶಮಿಯನ್ನು ಆಚರಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಅಲ್ಲಲ್ಲಿ ತಾಯಿ ಶಾರದೆಯನ್ನು ಪೂಜಿಸ್ತಾ ಆರಾಧಿಸ್ತಾ ಹಬ್ಬವಾಗಿ ಅದನ್ನು ಕೂಡ ಸಂಭ್ರಮಿಸ್ತಾ ಇದ್ದೇವೆ. ಕೆಡುಕಿನ ವಿರುದ್ಧ ಒಳಿತಿನ ಜಯ ಆದಂತಹ ಒಂದು ಪರ್ವದಿನ ಇವತ್ತು ವಿಜಯದಶಮಿ. ನಮ್ಮ ಎಲ್ಲ ಹಬ್ಬ ಹರಿದಿನಗಳಿಗೆ ಎರಡು ಮುಖಗಳಿದ್ದಾವೆ. ಒಂದು ಸಂಭ್ರಮದ ಮುಖ, ಮತ್ತೊಂದು ಸಂದೇಶದ ಮುಖ. ನಾವೆಲ್ಲ ಊರವರು, ನಮ್ಮ ಹಿಂದೂ ಬಾಂಧವರು ಎಲ್ಲರೂ ಸೇರಿ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತೇವೆ. ಈಗ ಸಾರ್ವಜನಿಕವಾಗಿ ಹೆಚ್ಚು ಸಂಭ್ರಮದಿಂದ ಆಚರಣೆ ಮಾಡ್ತೇವೆ. ಅನೇಕ ಗೌಜಿ, ಗದ್ದಲ, ಖುಷಿ, ಸಂತೋಷ ಎಲ್ಲವೂ ಕೂಡ ಇದೆ. ಇದು ಒಂದು ಮುಖವಾದರೆ, ಪ್ರತಿ ಹಬ್ಬಗಳು ಕೂಡ ಆ ಹಬ್ಬಗಳ ಹಿಂದೆ ಆಶಯ ಇದೆ, ಸಂದೇಶ ಇದೆ. ಯಾವ ಹಬ್ಬವನ್ನು ನಾವು ಆಚರಣೆ ಮಾಡಿದ್ರೂ ಆತ್ಯಂತಿಕವಾಗಿ ಅವೆಲ್ಲವೂ ಕೂಡ ಕೆಡುಕಿನ ವಿರುದ್ಧ ಒಳಿತಿನ ಜಯವೇ ಆಗಿದೆ. ಅದು ನವರಾತ್ರಿ ಇರ್ಬೋದು, ವಿಜಯದಶಮಿ ಇರ್ಬೋದು, ಮಹಾನವಮಿ ಇರ್ಬೋದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಆಚರಣೆ ಮಾಡುವಂಥ ಎಲ್ಲ ಹಬ್ಬಗಳು ಕೂಡ. ಆದರೆ ವಿಶೇಷ ಅಂತಂದರೆ ನಮ್ಮ ತುಳುನಾಡಿನ ಅಥವಾ ಈ ಕರಾವಳಿ ಭಾಗದ ಹಬ್ಬಗಳು ಇಲ್ಲಿನ ಸಾಂಸ್ಕೃತಿಕ ಅಸ್ಮಿತೆಯನ್ನು ಉಳಿಸಿಕೊಂಡು ಬರುವುದರ ಜೊತೆಗೆ ನಮ್ಮ ಕೃಷಿ ಸಂಸ್ಕೃತಿಯೊಂದಿಗೆ ಕೂಡ ಒಂದು ಅವಿನಾಭಾವವಾದ ಸಂಬಂಧವನ್ನು ಇರಿಸಿಕೊಂಡು ಬಂದಿದೆ. ಹಾಗಾಗಿ ನಮ್ಮಲ್ಲಿ ಮೊದಲಿದ್ದಂಥ ಭತ್ತದ ಬೇಸಾಯ ಇರ್ಬೋದು, ಈಗ ವಾಣಿಜ್ಯ ಬೆಳೆಗಳ ಒಂದು ಭರಪೂರವಾದಂಥ ಪ್ರವಾಹದ ನಡುವೆ ನಾವು ಅದನ್ನು ಕಳ್ಕೊಳ್ತಾ ಇದ್ದೇವೆ. ಆದರೆ ಇವತ್ತು ಎಲ್ಲ ಸಂದರ್ಭಗಳು ಕೂಡ ನಮಗೆ ಭತ್ತ, ಕದಿರು ಅದು ಬೇಕಾಗತ್ತೆ. ಇನ್ನೇನು ಕೆಲವು ವರ್ಷಗಳು ಕಳೆದ್ರೆ ನಾವು ಭತ್ತಕ್ಕಾಗಿ ಕದಿರಿಗಾಗಿ ಎಲ್ಲಿಗೆ ಹೋಗ್ತೇವೆ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಬಹುಶಃ ಇಂಥ ಹೊತ್ತಿನಲ್ಲಿ ಈ ಪ್ರಕೃತಿ ಮತ್ತು ಸಮಾಜದ ಒಂದು ಅವಿನಾಭಾವವಾದ ಒಂದು ಅನುಸಂಧಾನದ ಜೊತೆಗೆ ನಮ್ಮ ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಬೇಕಾದ, ಆ ಸಂದೇಶದ ಮುಖವನ್ನು ನಾವು ಅರ್ಥೈಸಿಕೊಳ್ಳಬೇಕಾದ ಒಂದು ಸನ್ನಿವೇಶದಲ್ಲಿ ನಾವಿದ್ದೇವೆ. ಹಾಗಾಗಿ ಊರಲ್ಲಿ ಎಲ್ಲರೂ ಜೊತೆ ಸೇರಿ ಗಣೇಶೋತ್ಸವ ಇರ್ಬೋದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಅಥವಾ ಶಾರದೋತ್ಸವ ಇರ್ಬೋದು, ನವರಾತ್ರಿ ಉತ್ಸವ ಇರ್ಬೋದು, ಇದೆಲ್ಲವೂ ಕೂಡ ನಮ್ಮ ಬದುಕಿನ ಒಂದು ಅಸ್ಮಿತೆಯನ್ನು ಗಟ್ಟಿಗೊಳಿಸುವಂಥ ಒಂದು ಪರ್ವಗಳು.
ಸಮಾಜದಲ್ಲಿ ಕೆಲವೊಂದು ಪ್ರತಿಭೆಗಳನ್ನು ಗುರುತಿಸುವ ಒಂದು ಸಂಸ್ಥೆ ಇದೆ ಅಂತ ಹೇಳೋದು ನನಗೆ ಭಾಳ ಖುಷಿ ಆಗುತ್ತೆ. ಎಷ್ಟೋ ಜನ ಸನ್ಮಾನ ಮಾಡಲಿಕ್ಕೂ ನಾವು ದೊಡ್ಡವರಾಗೋದು ಅಥವಾ ಕಡಿಮೆ ಆಗೋದು. ಹಾಗಂತೇಳಿ ಇದು ಇದು ಬೇರೆ ಆದವರಿಗೆ ಒಂದು ಮಾದರಿ ಆಗುವಂಥ ಒಂದು ಸಂಸ್ಥೆಯನ್ನು ಗುರುತಿಸಿಕೊಂಡು ನೀವು ಸನ್ಮಾನ ಮಾಡಿದ್ರೆ ಅದು ನನಗೆ ಭಾಳ ಸಂತೋಷ ಆಗಿದೆ. ಇದಕ್ಕೆ ನನಗೆ.
ಪೆರಾಜೆಯಲ್ಲಿ ಶಾರದೋತ್ಸವವನ್ನು ಆಚರಿಸಲು ಸಹಕರಿಸಿದ ತಮಗೆಲ್ಲರನ್ನು ಪ್ರಪ್ರಥಮವಾಗಿ ಅಭಿನಂದಿಸ್ತಾ ಇದ್ದೇನೆ. ಮುಂದಿನ ಸಲವೂ ಇದಕ್ಕಿಂತಲೂ ವಿಶೇಷವಾಗಿ ಶಾರದೋತ್ಸವವನ್ನು ಮಾಡುವಂತಹ ಶ್ರದ್ಧಾ ಭಕ್ತಿ ಶಕ್ತಿಯನ್ನು ಶಾರದಾಂಬೆ ತಮಗೆಲ್ಲರಿಗೂ ಅನುಗ್ರಹಿಸಿ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.